ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಸರ್ವೇಶ್ವರಾಯ ವಿದ್ಮಹೇ ಶೂಲಹಸ್ತಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷಿ ಅಮಾಮೃತಾತ್. ಎಲ್ಲರಿಗೂ ನಮಸ್ಕಾರ. ನಮ್ಮ ದೈವಶನ್ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇವತ್ತು ಮತ್ತೊಂದು ಇತಿಹಾಸ ಮತ್ತು ಪ್ರಖ್ಯಾತಿ ದೈವಶಕ್ತಿ ಇರ್ತಕ್ಕಂಥ ಪ್ರಸಿದ್ಧವಾದಂಥ ಕ್ಷೇತ್ರ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೀವಿ. ಅದೇ ಜ ದಶರಥ ರಾಮೇಶ್ವರ ಕ್ಷೇತ್ರ ಅಂತ ಹೇಳಿ ಕರೀತಾರೆ. ಇದು ನೋಡಿ, ಅದು ಅದ್ರ ಬಗ್ಗೆ ತೋರಿಸ್ತಾ ಇದ್ದಾರೆ ಮಾಹಿತಿ. ಇದು ದಕ್ಷಿಣ ಭಾರತದಲ್ಲೇ ಪೀಠದಿಂದ ಆರಡಿಯಲ್ಲಿ ಇರ್ತಕ್ಕಂಥ ಲಿಂಗ ಕ್ಷೇತ್ರ ಇದು. ಇದು ನಮ್ಮ ಕರ್ನಾಟಕದ, ಅದು ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥದ್ದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ. ಇದ್ರ ಬಗ್ಗೆ ನಾವು ವಿಡಿಯೋವನ್ನು ಮಾಡ್ತಾ ಮುಂದಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ನೋಡಿ, ಅದು ಈ ಒಂದು ಕ್ಷೇತ್ರದ ವಿಳಾಸವನ್ನು ತೋರಿಸ್ತಾ ಇದ್ದಾರೆ. ಅಂದರೆ ತುಮಕೂರಿಗೆ ಬರಬೇಕು. ತುಮಕೂರಿಂದ ನೀವು ಚಿಕ್ಕತೊಟ್ಲುತೆರೆ ಮಾರ್ಗವಾಗಿ ಗಂಗನಾಲ ಅಂತ ಬರುತ್ತೆ. ಗಂಗನಾಲ ಆದಮೇಲೆ ತಾಡಸಿದ್ದಯ್ಯನ ಪಾಳ್ಯ ಅಂತೇಳಿ ಬರುತ್ತೆ. ಆ ತಾಡಸಿದ್ದಯ್ಯನ ಪಾಳ್ಯದಿಂದ ನೇರವಾಗಿ ಎರಡು ಕಿಲೋಮೀಟ್ರ್ ಬಂದರೆ ನೀವು ಇಲ್ಲಿ ದಶರಥ ರಾಮೇಶ್ವರನನ್ನು ನೋಡ್ಬೋದು. ಹಾಗೆ ಇಲ್ಲಿ ದೇವಕನ್ನಿಕೆಯರ ಬೆಟ್ಟವನ್ನು ಸಹ ನೋಡ್ಬೋದು. ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ, ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಶಿವನ ದೇವಾಲಯ ಬೆಟ್ಟದ ಮೇಲೆ ನೆಲೆಸಿರ್ತಕ್ಕಂಥದ್ದು. ಸುತ್ತಲೂ ಸಹ ಈ ಸಮೃದ್ಧಿ ವಾತಾವರಣದಲ್ಲಿ, ಕಾಡಿನ ಸಮೃದ್ಧಿ ವಾತಾವರಣದಲ್ಲಿ ನೆಲೆಸ್ತಾ ಇರ್ತಕ್ಕಂಥದ್ದು. ಅವತ್ತು ಕಾರ್ತೀಕ ಮಾಸ ಆಗಿರೋ ಸೋಮವಾರ ಆಗಿರೋದ್ರಿಂದ ವಿಶೇಷವಾದಂಥ ಪೂಜೆ ಅಲಂಕಾರಗಳು ಸಹ ಸ್ವಾಮಿಗೆ ಏರ್ಪಡಿಸಿರ್ತಕ್ಕಂಥದ್ದು. ಹಾಗಾಗಿ ನಾವು ಇವತ್ತಿನ ದಿವಸ ಮಾಡ್ತಿರ್ತಕ್ಕಂಥ ಈ ಐತಿಹಾಸಿಕ ಕ್ಷೇತ್ರದ ಮಾಹಿತಿಯನ್ನು ಇನ್ನೂ ಹೆಚ್ಚಿನದಾಗಿ ತಿಳ್ಕೊಳ್ತಾ ಹೋಗೋಣ. ಅಷ್ಟೇ ಪ್ರಸಿದ್ಧವಾಗಿರ್ತಕ್ಕಂಥದ್ದು ದೈವಶಕ್ತಿ ಹೊಂದಿರತಕ್ಕಂಥ ಕ್ಷೇತ್ರ ಎಲ್ಲವೂ ಸಹ ಇಲ್ಲಿ ನಾವು ನೋಡ್ಬೋದು. ಮಹಾವಿಷ್ಣುವಿನ ಆರಾಧನೆಯೂ ಸಹ ಇಲ್ಲಿರುತ್ತೆ. ಹಾಗೆ ಮಹಾನಂದಿಯ ಸ್ಥಾಪನೆಯನ್ನು ಸಹ ಮಾಡಿದ್ದಾರೆ. ಅದರ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ನೋಡಿ, ಮಹಾವಿಷ್ಣು ಇದು ಹೊಯ್ಸಳರ ಕಾಲದಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಮಹಾವಿಷ್ಣುವಿನ ವಿಗ್ರಹ, ಅತ್ಯಂತ ಹಳೆಯದಾಗಿರ್ತಕ್ಕಂಥ ವಿಗ್ರಹ. ನೋಡಿ, ನೈಜವಾಗಿ ಮೂಡಿರ್ತಕ್ಕಂಥದ್ದು ಜಕಣಾಚಾರ್ಯವರಿಂದ ಕೆತ್ತಲ್ಪಟ್ಟಿರ್ತಕ್ಕಂಥ ವಿಗ್ರಹ ಅಂತಕ್ಕಂಥ ಮಾಹಿತಿಯನ್ನು ನಾವಿಲ್ಲಿ ತಿಳ್ ತಿಳ್ಕೊಂಡಿರ್ತಕ್ಕಂಥದ್ದು. ವಿಶೇಷವಾದ ಅಲಂಕಾರ ಮತ್ತು ವ್ಯವಸ್ಥೆಯೊಂದಿಗೆ ಪೂಜೆ ಏರ್ಪಡಿಸ್ತಾ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ನಾವು ಮತ್ತೊಂದು ನೋಡಬೇಕಾಗಿದ್ದು ದೇವಕನ್ನಿಕೆಯರ ಬೆಟ್ಟ ಅಂತ ಹೇಳಿ ತೋರಿಸ್ತೇವೆ, ಮುಂದೆ ತೋರಿಸ್ತೇವೆ ಅದನ್ನು. ವಿಶೇಷವಾಗಿರ್ತಕ್ಕಂಥದ್ದು ಇಲ್ಲಿ ಇಲ್ಲಿ ಬಹಳ ಹಿಂದಿನ ಕಾಲದಲ್ಲಿ ಸಪ್ತ ಋಷಿಗಳು ಇಲ್ಲಿ ಬಂದು ತಪಸ್ಸನ್ನು ಆಚರಿಸಿರ್ತಕ್ಕಂಥದ್ದು, ರಾತ್ರಿ ಹೊತ್ತು ತಪಸ್ಸನ್ನು ಆಚರಿಸ್ತಾ ಇರ್ತಕ್ಕಂಥದ್ದನ್ನು ನಾವು ಇಲ್ಲಿ ಕೇಳ್ಪಟ್ಟಿದ್ದೇವೆ. ಹಾಗೂ ಇಲ್ಲಿ ತಪಸ್ಸನ್ನು ಆಚರಿಸೋಕೆ ವಿಧಾನ ಏನಪ್ಪಾ ಅಂತಂದರೆ, ಇಲ್ಲಿ ರಾತ್ರಿ ಹೊತ್ತು ಯಾರು ಮಲಿಕೊಂಡ್ರೆ ಘಂಟಾನಾದವನ್ನು ಸ ಸಂಪೂರ್ಣವಾಗಿ ಕೇಳಿಸತಕ್ಕಂಥದ್ದು ಇಲ್ಲಿ. ಅಂದರೆ ಋಷಿಮುನಿಗಳು ಇರ್ತಕ್ಕಂಥ ವಾಸಸ್ಥಳ ಇರ್ತಕ್ಕಂಥ ಕ್ಷೇತ್ರ ಇದು. ಹಾಗೆ ಇದರ ಗರ್ಭಗುಡಿಯನ್ನು ಸಹ ಇವಾಗ ತೋರಿಸ್ತಾರೆ ನೋಡಿ. ಅದನ್ನು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಗರ್ಭಗುಡಿ, ಗರ್ಭಗುಡಿಯ ಮುಂದೆ ಮಹಾನಂದಿಯ ಸ್ಥಾಪನೆಯಾಗಿರ್ತಕ್ಕಂಥದ್ದು. ಸುಮಾರು ನಾಲ್ಕು ಅಡಿ ಇಂದ ಐದು ಅಡಿ ಎತ್ತರ ಇರ್ತಕ್ಕಂಥ ಮಹಾ ನಂದಿಯನ್ನು ಸಹ ಸ್ಥಾಪನೆ ಮಾಡಿ ಪೂಜೆ ಅಲಂಕಾರಗಳನ್ನು ಮಾಡಿದ್ದಾರೆ. ಮಹಾನಂದಿ ಅಲಂಕಾರವನ್ನು ನೋಡಿ.
ಪೂಜೆ ಪುನಸ್ಕಾರಗಳು ಸಹ ತುಂಬ ಚೆನ್ನಾಗಿ ನಡೆಯತಕ್ಕಂಥದ್ದಕ್ಕೆ. ಇದು ಇತ್ತೀಚೆಗೆ ನಾವು ತಮಿಳುನಾಡಿನ ಆ ಶಿಲ್ಪಿಗಳಿಂದ ಈ ಒಂದು ಶಿ ಕೃಷ್ಣಶಿಲೆಯಲ್ಲಿ ಮಾಡಿರ್ತಕ್ಕಂಥ ಮಹಾನಂದಿ, ನಾಲ್ಕು ಅಡಿ ಎತ್ತರ ಇರ್ತಕ್ಕಂಥ ಮಹಾನಂದಿ ನೋಡ್ಬೋದು. ಹಾಗೆ ಧ್ವಜ ಕಂಬನೂ ಸಹ ಸ್ವಾಮಿ ಹಿಂದೆ ಧ್ವಜದ ಕಂಬವನ್ನು ಸಹ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಎರಡು ಕಂಬ ಅಂತ ನಾವೇನು ಕರಿತೀವಿ ಅದನ್ನು ಸಹ ಸ್ವಾಮಿ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇತ್ತೀಚೆಗೆಲ್ಲ ನವೀಕರಣ ಆಗಿ ಸಮೃದ್ಧಿ ಮಾಡಿರ್ತಕ್ಕಂಥದ್ದು. ಸಾಕಷ್ಟು ಜೀರ್ಣೋದ್ಧಾರ ಆಗಿದೆ. ದೈವಕ್ಷೇತ್ರ ಶಕ್ತಿ ಇರ್ತಕ್ಕಂಥ ಶಕ್ತಿಶಾಲಿ ಕ್ಷೇತ್ರ. ಇಂಥ ಕ್ಷೇತ್ರಗಳನ್ನು ತಾವೆಲ್ಲರೂ ಸೇರಿ ಬಂದು ದರ್ಶನವನ್ನು ಮಾಡಿ ಪುಣ್ಯವನ್ನು ಪಡ್ಕೋಬೇಕಾಗಿರ್ತಕ್ಕಂಥದ್ದು. ನಮ್ಮ ಚಾನೆಲ್ನಲ್ಲಿ ನಾವು ಇತಿಹಾಸ ಪ್ರಸಿದ್ಧಿ ಇರ್ತಕ್ಕಂಥ ಕ್ಷೇತ್ರಗಳನ್ನು ಮತ್ತು ಶಕ್ತಿ ಇರ್ತಕ್ಕಂಥ ಕ್ಷೇತ್ರಗಳನ್ನು, ನಮಗೆಲ್ರಿಗೂ ಒಳ್ಳೇದಾಗ್ತಕ್ಕಂಥ ಕ್ಷೇತ್ರಗಳ ದರ್ಶನ ತಮ್ಗೆಲ್ಲರಿಗೂ ಮಾಡಿಸ್ತಾ ಇದ್ದೀವಿ. ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೋಬೇಕು. ಯಾಕಂದರೆ ಕಲಿಯುಗದಲ್ಲಿ ನೀವೇನೇ ಮಾಡಿದ್ರು ಸಹ ಪುಣ್ಯ ಸಂಪಾದನೆ ಮಾಡಬೇಕಾಗತ್ತೆ. ಯಾಕಂದರೆ ನಿಮ್ಮ ಜೊತೆ ಬರ್ತಕ್ಕಂಥದ್ದು ಪುಣ್ಯ. ನೀವೇನೇ ಮಾಡಿದ್ರು ಸಹ ನಿಮ್ಮ ಜೊತೆಯಲ್ಲಿ ಬರ್ತಕ್ಕಂಥದ್ದು ಪುಣ್ಯ ಆಗಿರೋದ್ರಿಂದ ನೀವು ಇಂಥ ಕ್ಷೇತ್ರಗಳ ದರ್ಶನ ಮಾಡಿ ಶಕ್ತಿಯನ್ನು ಸಂಪಾದನೆ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಸಹ ಇಂಥ ಕ್ಷೇತ್ರದ ದರ್ಶನ ಹೆಚ್ಚು ಹೆಚ್ಚು ಮಾಡೋಣ ಅಂತ ನಾನು ಆಗಲೇ ಹೇಳೋದಕ್ಕೆ, ದಕ್ಷಿಣ ಭಾರತದಲ್ಲಿ ಪೀಠದಿಂದ ಆರಡಿ ಇರ್ತಕ್ಕಂಥ ವಿಶೇಷವಾದಂಥ ಲಿಂಗ, ಅದರ ಬಗ್ಗೆ ನಿಮ್ಗೆಲ್ಲರಿಗೂ ಈಗ ತೋರಿಸ್ಕೊಡ್ತಾ ಇದ್ದೇನೆ. ದೇವಸ್ಥಾನದ ಗರ್ಭಗುಡಿಗೆ ಪ್ರವೇಶವನ್ನು ಮಾಡ್ತಾ ನಾವು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕೆಂದರೆ ದಕ್ಷಿಣ ಭಾರತದಲ್ಲಿ ಈ ಥರವಾದಂಥ ಲಿಂಗ ತಾವೆಲ್ಲರೂ ನೋಡ್ಲಿಕ್ಕಾಗಲ್ಲ. ಪೀಠದಿಂದ ಆರಡಿ ಇರ್ತಕ್ಕಂಥದ್ದು ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು. ಇದನ್ನು ಶ್ರೀರಾಮಚಂದ್ರ ಪ್ರಭು ಈ ಕಾಡಿಗೆ ವನವಾಸಕ್ಕೆ ಬಂದಾಗ ಸಂಜೆ ಪೂಜೆಯನ್ನು ಮಾಡಬೇಕಾದ ಸಂದರ್ಭದಲ್ಲಿ ಇದನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಮರಳಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವಿಗ್ರಹ. ಆ ಸುತ್ತಳತೆ ನೋಡಿ, ಆ ಪೀಠದಿಂದ ನಾವು ಲಿಂಗವನ್ನು ನೋಡ್ಬೋದು. ಶ್ರೀರಾಮಚಂದ್ರ ಪ್ರಭು ಸ್ಥಾಪನೆ ಮಾಡಿರೋದ್ರಿಂದ ಇದನ್ನ ದಶರಥ ರಾಮೇಶ್ವರ ಬೆಟ್ಟ, ಪರ್ವತ ಮಲ್ಲೇಶ್ವರ ಬೆಟ್ಟ ಅಂತ ಕರೀತಾರೆ. ವಿಶೇಷವಾದಂಥ ಸನ್ನಿಧಾನ. ಎಲ್ಲರೂ ಸಹ ಇದನ್ನು ಒಂದ್ಸರಿ ಬಂದು ನೀವು ಯಾರು ಇದನ್ನು ತದೇಕಚಿತ್ತದಿಂದ ನೋಡ್ಕೊಂಡು ಹೋಗ್ತೀರಾ, ಇಲ್ಲ ಐದು ನಿಮಿಷ ಕೂತ್ಕೊಂಡು ನೀವೇನೇ ಬೇಡಿಕೆ ಇಟ್ಟರು ಖಂಡಿತವಾಗ್ಲೂ ಎಲ್ಲರಿಗೂ ಆ ಕೆಲಸ ಆಗಿರ್ತಕ್ಕಂಥದ್ದು. ಅದು ಯಾವುದೇ ಕಷ್ಟಕರವಾದ ಕೆಲಸ ಆಗಲಿ, ರೋಗ ರುಜಿನ ಬಹಳ ಮುಖ್ಯವಾಗಿ ಇಲ್ಲಿಗೆ ಎಲ್ಲ ಜನ ಬರ್ತಕ್ಕಂಥದ್ದು ರೋಗ ರುಜಿನಗಳು ಜಾಸ್ತಿ ಬರ್ತಾರೆ. ಈ ರೋಗ ರುಜಿನಗಳು ಬಂದು ಇಲ್ಲಿ ಶಿವನನ್ನು ಒಂದು ಅಭಿಷೇಕ ಆಗಿರ್ಬೋದು, ಅವನ ತೀರ್ಥವನ್ನು ನೀವು ಅಭಿಷೇಕ ಮಾಡಿದ ತೀರ್ಥದಿಂದ ಸ್ನಾನ ಮಾಡಿದ್ದೇ ಆಗಿರ್ಬೋದು, ಅದನ್ನು ತಲೆಗೆ ಪ್ರೋಕ್ಷಣೆ ಮಾಡ್ಕೊಂಡ್ರೆ ಸಾಕು, ಎಲ್ಲ ಸಂಕಷ್ಟಗಳಿಂದಲೂ ಪರಿಹಾರ ಸಿಗುತ್ತೆ ಅಂತಕ್ಕಂಥದ್ದು ಇಲ್ಲಿಂದ ನಮಗೆ ತಿಳಿದಿರ್ತಕ್ಕಂಥ ಮಾಹಿತಿ. ಸಾಕಷ್ಟು ಜನ ಈಗಾಗಲೇ ಬಂದು ಹೋಗ್ತಾ ಇದ್ದಾರೆ. ಎಲ್ಲ ಸಹ ಹಿರಿಯ ನಟರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಚಿತ್ರನಟರಾಗಿರ್ಬೋದು, ಎಲ್ಲರೂ ಸಹ ಬಂದು ವಿಸಿಟ್ ಒಂದು ಭೇಟಿಯನ್ನು ಕೊಟ್ಟು ಇಲ್ಲಿ ತಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಹೋಗಿರ್ತಕ್ಕಂಥ ನಾವು ನೋಡಿದ್ದೇವೆ. ಹಾಗಾಗಿ ದಕ್ಷಿಣ ಭಾರತದ ಅತ್ಯಂತ ಪೀಠದಿಂದ ಆರಡಿರ್ತಕ್ಕಂಥ ಈ ಒಂದು ಏಕೈಕ ಕ್ಷೇತ್ರ ಆಗಿರ್ತಕ್ಕಂಥ ಈ ಶಿವನ ಸನ್ನಿಧಾನ ನಮ್ಮೆಲ್ಲರಿಗೂ ಸಹ ಒಂದು ಭಕ್ತಿಯನ್ನು ಕೊಡ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಡ್ತಕ್ಕಂಥ. ಶಿವ ಅಂದ್ರೆ ಒಂದು ಎನರ್ಜಿ, ಅವ್ನು ನಮ್ಗೆ ಶಕ್ತಿ ಕೊಡ್ತಾನೆ. ಶಿವ ಅಂತಂದ್ರೆ ಶಿವ ಅಂತಂದ್ರೆ ಎನರ್ಜಿ ಅಂತ ಹೇಳಿ, ಅದಕ್ಕೆ ಎನರ್ಜಿಯನ್ನು ಪಡೆಯೋದಕ್ಕೋಸ್ಕರ ನಾವೆಲ್ಲರೂ ಶಕ್ತಿಯನ್ನು ಪಡೆಯಬೇಕು ಅಂತಂದ್ರೆ ಇಲ್ಲಿಗೆ ಬಂದ್ರೆ ಸಾಕು, ತಾವೆಲ್ಲರಿಗೂ ಸಾಕು, ಶಿವನ ಶಕ್ತಿ ನಿಮ್ಗೆ ಸಿಗ್ತಾ ಹೋಗ್ತದೆ. ತಾವೆಲ್ಲರೂ ಬಂದು ಒಂದ್ಸರಿ ಇದನ್ನ ದರ್ಶನವನ್ನು ಮಾಡಿ ಅಂತ ಹೇಳಿ ನಮ್ಮ ಚಾನಲ್ ಪರವಾಗಿ ನಿಮ್ಗೆಲ್ಲರಿಗೂ ಅದಕ್ಕೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಇದೆ. ಅವತ್ತಿನ ಸೋಮವಾರ ಆಗಿರೋದ್ರಿಂದ ಕಾರ್ತಿಕ ಮಾಸ ಇರೋದ್ರಿಂದ ಅಭಿಷೇಕದಿಂದ ಎಲ್ಲವೂ ಸಹ ಅಲಂಕಾರ ಮಾಡಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿದ್ದಾರೆ. ಸಾಕಷ್ಟು ಜನ ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದ ವಿನಿಯೋಗವೂ ಸಹ, ಪೂಜೆ ನಂತರ ಪ್ರಸಾದ ವಿನಿಯೋಗ ಸಹ ಮಾಡ್ತಾರೆ. ಹಾಗಾಗಿ ಪ್ರತಿ ಸೋಮವಾರ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಇರ್ತದೆ, ಪ್ರತಿನಿತ್ಯ ಪೂಜೆ ಇರುತ್ತೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ಅಂತ ಸಹ ಇದನ್ನು ಕರೆಯಲ್ಪಡ್ತಾರೆ. ನಮ್ಮ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಈ ಕ್ಷೇತ್ರ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ. ನೋಡಿ, ಆ ಒಂದು ಪೀಠಕ್ಕೆ ಅದು ಕೆತ್ತಲ್ಪಟ್ಟಿರ್ತಕ್ಕಂಥದ್ದಲ್ಲ, ಶ್ರೀರಾಮಚಂದ್ರ ಪ್ರಭು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೈಜವಾಗಿದೆ, ಇದು ಕೆತ್ತಿರೋದಲ್ಲ. ಇದು ಇದು ನೈಜವಾದಂಥ ಕಲ್ಲುಗಳಿಂದ ಶ್ರೀರಾಮಚಂದ್ರ ಪ್ರಭುವೇ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಸೀತಾ ಲಕ್ಷ್ಮಣ ಸಮೇತನಾಗಿ ಇದು ಬಂದಾಗ ಸ್ಥಾಪನೆ ಮಾಡಿದಂಥ ಲಿಂಗ ದಶರಥ ರಾಮೇಶ್ವರ ಅಂತೇಳಿ ಸ್ಪಷ್ಟವಾಗಿ ಇದನ್ನ ಕರೀತಾರೆ. ಇದಾದ ಮೇಲೆ ಇಲ್ಲಿ ಸಪ್ತ ಋಷಿಗಳು ಬಂದು ತಪಸ್ಸನ್ನ ಮಾಡೋಗಿದ್ದಾರೆ. ಜಡ ಜಟಾಮುನಿಗಳು ಬಂದು ಇಲ್ಲಿ ತಪಸ್ಸನ್ನ ಮಾಡಿ ಮಾಡಿ ಹೋಗಿದ್ದಾರೆ. ರಾತ್ರಿ ಹೊತ್ತು ಇಲ್ಲಿ ಮಲಗೋಕ್ಕಾಗೋದಿಲ್ಲ. ಯಾರಾದ್ರೂ ಬಂದು ಮಲಗಿದ್ರೆ ನಿಮಗೆ ಗಂಟೆ ಸೋದ ಮತ್ತೆ ರಾತ್ರಿ ಘಂಟಾನಾದ ಜೋಸ್ನ ಜೋರಾಗಿ ಕೇಳಿಸ್ತದೆ. ಅಷ್ಟು ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ಬಂದು ಹೋಗಿರ್ತಕ್ಕಂಥ ಸಾಕಷ್ಟು ಜನ ತಮ್ಮ ಕಷ್ಟ ಕಾಯಿಲೆಗಳಿಂದ ಮುಕ್ತಿಯನ್ನು ಹೊಂದಿರತಕ್ಕಂಥ ಕ್ಷೇತ್ರ ಇದು. ಹಾಗಾಗಿ ನಾವೆಲ್ಲರೂ ತಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದನ್ನ ಒಂದು ಸಾರಿ ತಾವೆಲ್ಲರೂ ವಿಸಿಟ್ ಮಾಡಿ ಭಗವಂತನ ಕೃಪೆಗೆ ಪಾತ್ರ ಪಾತ್ರರಾಗಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಬೇರೆ ಬೇರೆ ದೇವಸ್ಥಾನ ಸನ್ನಿಧಾನ ನೋಡ್ಬೋದು, ಬೇರೆ ಬೇರೆ ವಿಗ್ರಹ ನೋಡ್ಬೋದು. ಜಗನ್ಮಾತೆ ಪಾರ್ವತಿ ದೇವರ ವಿಗ್ರಹವನ್ನು ಸಹ ಇದೆ. ಆಗಲೇ ಕೆತ್ತನೆ ಮಾಡಿರ್ತಕ್ಕಂಥದ್ದು, ಆಗಲೇ ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂಥದ್ದು. ಸಪ್ತ ಮಾತೃಕೆಯನ್ನು ಸಹ ಇಲ್ಲಿ ನಾವು ನೀವು ನೋಡ್ಬೋದು. ಬಹಳ ವಿಶೇಷವಾಗಿ ಸಪ್ತ ಮಾತೃಕೆಯ ಸನ್ನಿಧಾನ. ದೇವಸ್ಥಾನ ಹಳೆಯದಾದರೂ ಚಿಕ್ಕದಾದರೂ ಚೊಕ್ಕವಾಗಿದೆ, ಬಹಳ ನೀಟಾಗಿರ್ತಕ್ಕಂಥದ್ದು. ಮಹಾನಂದಿ ಹಾಗೆ ಸಪ್ತ ಮಾತೃಕೆಯನ್ನು ನಾವು ನೋಡ್ಬೋದು. ಅಂದರೆ ಸಪ್ತ ವಾರಾಹಿ, ಇಂದ್ರಾಣಿ, ವೈಷ್ಣವಿ, ಜಗನ್ಮಾತೆಯರಾಗಿರ್ತಕ್ಕಂಥ ಸರಸ್ವತಿ ಮಾತ್ರೆ, ಇವರೆಲ್ಲರೂ ಸಹ ಸಪ್ತಮ ಚಾಮುಂಡೇಶ್ವರಿ, ಚೌಡೇಶ್ವರಿ ಇವರೆಲ್ಲರನ್ನು ಒಳಗೊಂಡಿರ್ತಕ್ಕಂಥ ಸಪ್ತ ಮಾತೃಕೆಯರ ಸನ್ನಿಧಾನ ಸನ್ನಿಧಾನವೂ ಹೌದು. ನಂತರ ಇಲ್ಲಿ ತಪಸ್ಸನ್ನು ಆಚರಿಸೋಗಿರ್ತಕ್ಕಂಥ ಋಷಿಮುನಿಗಳನ್ನು ಸಹ ಯಾರ್ಯಾರು ಬಂದು ಹೋಗಿರೋದಕ್ಕೆ ಇಲ್ಲಿ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಋಷಿಮುನಿಗಳ ಒಂದು ಚಿತ್ರವನ್ನು ಸಹ ನಾವು ನೋಡ್ಬೋದು. ಇಲ್ಲಿ ಸಪ್ತ ಋಷಿಗಳು ಬಂದು ಹೋಗಿದ್ದಾರೆ. ವೀರಭದ್ರ ಸ್ವಾಮಿ ಚಿತ್ರವನ್ನು ಸಹ ನಾವು ನೋಡ್ಬೋದು. ವೀರಭದ್ರ ಸ್ವಾಮಿ ವಿಗ್ರಹವನ್ನು ನಾವು ನೋಡ್ಬೋದು. ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ನೋಡಿ. ಯಾರ್ಯಾರು ಋಷಿಗಳು ಬಂದಿದ್ರು ಅಂತ ಗೊತ್ತಿದ್ದಾರೆ, ರಾಮಾನುಜಾಚಾರ್ಯ ಆಗಿರ್ಬೋದು, ಸಪ್ತ ಋಷಿಗಳಲ್ಲಿ ಆ ಋಷಿಗಳೆಲ್ಲರೂ ಸಹ ಬಂದು ಹೋಗಿರ್ತಕ್ಕಂಥದ್ದು. ಹಳೇ ಕಾಲದ ವಿಗ್ರಹಗಳನ್ನು, ಕೃಷ್ಣ ಶಿಲೆಯಿಂದಿರ್ತಕ್ಕಂಥ ವಿಗ್ರಹಗಳನ್ನ ಇವು ಸಹಜವಾಗಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಯಾವುದೇ ವಿಧವಾಗಿರ್ತಕ್ಕಂಥ ಕೆತ್ತನೆಗಿಂತಲೂ ಸಹ ಇಲ್ಲಿ ಸ್ಥಾಪನೆ ಮುಖ್ಯ. ಅಷ್ಟು ಶಕ್ತಿ ಹೊಂದಿರತಕ್ಕಂಥದ್ದು, ಎನರ್ಜಿ ಇಲ್ಲಿ ಬಂದು ತಾವು ಒಂದ್ಸರಿ ಸುಮ್ಮನೆ ಕೂತ್ಕೊಂಡ್ರೆ ಸಾಕು ನಿಮಗೆ, ನಿಮ್ಮೆಲ್ಲ ಕಷ್ಟಗಳಾಗಿರ್ಬೋದು, ಕಾಯಿಲೆಗಳು ಪರಿಹಾರ ಆಗ್ತದೆ.
ಅಂತಕ್ಕಂಥ ಮಾಹಿತಿಯನ್ನು ನಮಗಿಲ್ಲಿ ಸಾಕಷ್ಟು ಜನ ಕೊಟ್ಟಿದ್ದಾರೆ. ಜನಗಳು ಸಹ ಇಲ್ಲಿಂದ ಅನುಭವಿಸಿರ್ತಕ್ಕಂಥದ್ದು, ತಾವು ಏನು ಇಲ್ಲಿ ಬಂದು ಹೋದ್ಮೇಲೆ ಹೆಂಗೆ, ಬಂದು ಹೋದ್ಮೇಲೆ ಏನಾಯಿತು, ನಮ್ಗೆ ಎಷ್ಟು ಅನುಕೂಲ ಆಯಿತು ಅನ್ನೋದನ್ನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಎಷ್ಟು ಜನ ಇಲ್ಲಿ ಬಂದು ತಾವು ಎಲ್ಲರೂ ಸಹ ಒಂದ್ಸರಿ ಬಂದು, ತುಮಕೂರಿಂದ ನಮಗೆ ಭಾಳ ಹತ್ತಿರ ಆಗಿರ್ತಕ್ಕಂಥದ್ದು, ಒಂದು ಇಪ್ಪತ್ತು ಕಿಲೋಮೀಟರ್ ದೂರ ಆಗುತ್ತೆ. ಬಂದು ಒಂದ್ಸರಿ ಎಲ್ಲರೂ ಸಹ ಈ ಸ್ವಾಮಿ ಸನ್ನಿಧಾನದಲ್ಲಿ ಬಂದು ಅವರ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿರ್ತಕ್ಕಂಥ. ಇದೆ. ನಾನು ಮೊದಲೇ ತಿಳಿಸ್ದಾಗೆ ಇಲ್ಲಿ ಸ್ವಾಮಿ ದಶರಥ ಸ್ವಾಮಿ ಸನ್ನಿಧಾನದ ಪಕ್ಕದಲ್ಲೇ ದೇವಕನ್ನಿಕೆಯ ಬೆಟ್ಟ ಅಂತ ಇಲ್ಲಿ ಇಲ್ಲಿ ದಶರಥ ರಾಮೇಶ್ವರ ಮತ್ತು ದೇವಕನ್ನಿಕೆಯ ಬೆಟ್ಟ ಅಂತ ಇದು ಕರೀತಾರೆ. ಯಾಕೆಂದ್ರೆ ಸುತ್ತಲೂ ಇದ್ರ ವಾತಾವರಣ ತೋರಿಸ್ತಾರೆ, ನೋಡು ನೋಡ್ಬೋದು ನೀವು. ಸುತ್ತಲೂ ಸಹ ಬೆಟ್ಟದ ವಾತಾವರಣ ಇರ್ತಕ್ಕಂಥದ್ದು. ಇದು ದೇವಕನ್ನಿಕೆಯ ಬೆಟ್ಟ ಅಂತೇಳಿ ಕರೀತಾರೆ. ಅಂದರೆ ಇಲ್ಲಿ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ದೇವಕನ್ನಿಕೆಯ ಗೆಜ್ಜೆನಾದ ಕೇಳಿಸುತ್ತೆ ಅಂತಕ್ಕಂಥದ್ದು ಇಲ್ಲಿ ಪ್ರತೀತಿ ಇದೆ. ಇಲ್ಲಿ ಇರ್ತಕ್ಕಂಥವ್ರು, ಇಲ್ಲಿ ವಾಸ ಮಾಡಿರ್ತಕ್ಕಂಥವ್ರು ಇಲ್ಲಿ ವಿಶ್ರಾಂತಿ ಪಡೀತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಮಧ್ಯರಾತ್ರಿ ಆಗಿರ್ಬೋದು ಅಥವಾ ಬೆಳಗಿನ ಜಾವ ದೇವಕನ್ನಿಕೆಯರ ಗೆಜ್ಜೆನಾದ ಇಲ್ಲಿ ಕೇಳಿಸುತ್ತೆ. ಹಾಗೆ ಮಹಾ ತಪಸ್ವಿಗಳು, ಋಷಿಗಳು ತಪಸ್ಸನ್ನು ಮಾಡೋಗಿದ್ರು ಅನ್ನೋದಕ್ಕೆ ಘಂಟಾನಾದವು ಇಲ್ಲಿ ಕೇಳಿಸುತ್ತೆ ಬೆಳಗಿನ ಜಾವ ಅನ್ನೋ ಒಂದು ಪ್ರತೀತಿ ಇಲ್ಲಿ. ಇಲ್ಲಿ ಸಾಕಷ್ಟು ಜನ ಬಂದು ಅದನ್ನು ಪರೀಕ್ಷೆನೂ ಮಾಡಿದ್ದಾರೆ, ಇಲ್ಲಿ ಮಲಗು ಹೋಗಿದ್ದಾರೆ. ಇಲ್ಲಿ ನೀವು ನಿದ್ದೆ ಮಾಡಿದಾಗ ರಾತ್ರಿ ಹೊತ್ತು ಬೆಳಗಿನ ಜಾವ ಅಂದರೆ ಮೂರು ಗಂಟೆ ನಂತರ ಇಲ್ಲಿ ಈ ಜಟಾಮುನಿಗಳ ಇದು ಗೆಜ್ಜೆ ಒಂದು ಘಂಟಾನಾದ, ಮತ್ತೆ ಪೂಜೆ ಮಾಡ್ತಕ್ಕಂಥ ಗ ಶಬ್ದ, ಮತ್ತೆ ಕನ್ನಿಕೆಯರ ಈ ಬೆಟ್ಟದ ಮೇಲೆ ದೇವ ಕನ್ನಿಕೆಯರ ಗೆಜ್ಜೆ ಶಬ್ದ ಎಲ್ಲವೂ ಸಹ ಕೇಳಿಸೋದ್ರಿಂದ ಇದೊಂದು ಪವಿತ್ರವಾದ ಸ್ಥಾನ, ಪವಿತ್ರವಾದ ಕ್ಷೇತ್ರ ಅನ್ನೋದಕ್ಕೆ ಎರಡು ಮಾತಿರ್ತಕ್ಕಂಥದ್ದು. ಹಾಗಾಗಿ ಇಂಥ ಕ್ಷೇತ್ರಗಳಿಗೆ ನಾವು ಹೆಚ್ಚು ಭೇಟಿಯನ್ನು ಕೊಟ್ಟಾಗ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿ ಎಲ್ಲ ಹೋಗುತ್ತೆ, ಪಾಸಿಟಿವ್ ಎಲ್ಲ ಬರ್ತಕ್ಕಂಥದ್ದು, ನಮ್ಮಲ್ಲಿರ್ತಕ್ಕಂಥ ದೋಷಗಳೆಲ್ಲ ಕಡಿಮೆ ಆಗ್ತಕ್ಕಂಥದ್ದು. ಹಾಗೆ ಪ್ರತಿಯೊಬ್ಬರು ಸಹ ಇಂಥ ಕ್ಷೇತ್ರಗಳಿಗೆ ಭೇಟಿ ಕೊಡಿ. ನಮ್ಮ ಚಾನಲ್ಗೆ ಇಂಥ ಹೆಚ್ಚು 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 ಒಂದು ಸನ್ನಿಧಾನಗಳನ್ನು ನಾವು ತೋರಿಸ್ತಕ್ಕಂಥ ಉದ್ದೇಶ ನಮ್ಮ ಚಾನಲ್ಗಿರೋದ್ರಿಂದ ನೀವೆಲ್ಲರೂ ಸಹ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಬೇಕು. ಇಂತಿಂಥ ಪುಣ್ಯಕ್ಷೇತ್ರಗಳನ್ನು ಇನ್ನೂ ಹೆಚ್ಚು ಶಕ್ತಿಶಾಲಿ ಇರತಕ್ಕಂಥ ಕ್ಷೇತ್ರಗಳನ್ನು ತೋರಿಸೋದಕ್ಕೆ ನಿಮ್ಮ ಸಹಕಾರವನ್ನು ನಾವು ಕೇಳ್ತಾ ಇದ್ದೇವೆ ಅಂಥೇಳಿ ನಮ್ಮ ಈ ಒಂದು ಚಾನಲ್ನ ನೀವು ನೋಡೋದಕ್ಕೆ ಧನ್ಯವಾದಗಳು. ಸಹಕಾರವನ್ನು ಕೊಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ನಮ್ಮ ಚಾನಲನ್ನು ಆ ಒಂದು ಈ ಒಂದು ಚಿತ್ರೀಕರಣವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.